ಹಲೋ ಸ್ನೇಹಿತರೆ, welcome back to our channel. ಇವಾಗಲೇ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಆರು ಮ್ಯಾಚ್ ಆಡಿದ ಟೋಟಲು ಆರು ಮ್ಯಾಚಲ್ಲಿ ಮೂರು ಮ್ಯಾಚ್ನ ಸೋತು ಮೂರು ಮ್ಯಾಚ್ ಗೆದ್ದಿದೆ. ಒಂದು ಮ್ಯಾಚ್ಗೆ ಎರಡು ಪಾಯಿಂಟ್ ಅಂತ ನೋಡೋದಾದರೆ ಮೂರು ಮ್ಯಾಚ್ ಗೆದ್ದಿರೋದ್ರಿಂದ ಆರು ಪಾಯಿಂಟ್ನ ತಗೊಂಡು ಪಾಯಿಂಟ್ಸ್ ಟೇಬಲಲ್ಲಿ ಆರನೇ ಸ್ಥಾನಕ್ಕೇರಿದೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಇವರು ಫಸ್ಟ್ ತ್ರೀ ಮ್ಯಾಚಸ್ ಸೋತಿದ್ದು ನೋಡಿದ್ರೆ ಏನಪ್ಪ ಇದು ಈ ಥರ ಆಗ್ತೈತೆ, ಫಸ್ಟ್ ತ್ರೀ ಮ್ಯಾಚಸ್ನೇ ಸೋತ್ಬಿಟ್ಟಿದಾರಲ್ಲ ಅಂತ ಅನ್ಕೋತಿದ್ವಿ. ಬಟ್ ಅದಾದಮೇಲೆ ಹ್ಯಾಟ್ರಿಕ್ ಗೆಲುವನ್ನ ತಗೊಂಡ್ ಬಂದು ಕೊಟ್ಟಿದ್ದಾರೆ ನೋಡಿ, ಮೂರಕ್ಕೆ ಮೂರು ಮ್ಯಾಚನ್ನು ಗೆದ್ದಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ, ಯೋಗೇಶ್ ದಹಿ ಅವರ ಕ್ಯಾಪ್ಟನ್ಶಿಪ್ಪಲ್ಲೇ ಈ ಒಂದು ಮೂರು ಮ್ಯಾಚಸ್ನ ನಾವು ಗೆದ್ದಿರೋದು. ಫಸ್ಟ್ ತ್ರೀ ಮ್ಯಾಚಸ್ ಏನು ಆಡಿದ್ವಲ್ಲ, ಅವಾಗ ಅಂಕುಶ್ ಹಾಗೂ Akash Shinde ಅವರು ಕ್ಯಾಪ್ಟನ್ ಆಗಿದ್ರು, ಅವಾಗ ನಾವು ಗೆದ್ದಿರಲಿಲ್ಲ. ಇವಾಗ ಹ್ಯಾಟ್ರಿಕ್ ಗೆಲುವು ಬಂದಿರೋದ್ರಿಂದ ಇವರೊಂಥರ ಲಕ್ಕಿ ಕ್ಯಾಪ್ಟನ್ ಅಂತಲೇ ಹೆಸರುವಾಸಿಯಾಗ್ಬಿಟ್ಟಿದ್ದಾರೆ ಈಗ. ಇವಾಗ ಬುಲ್ಸ್ಗೆ ಮುಂದಿನ ಪಂದ್ಯ ಹದಿನೈದು ಸೆಪ್ಟೆಂಬರ್ ತೆಲುಗು Titans ವಿರುದ್ಧ ಇದೆ. ಆ ಒಂದು ಮ್ಯಾಚ್ಗೆ ಯಾವ ಥರ ಒಂದು playing seven ಇದೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಸೆಂಟರ್ ಪೊಸಿಷನಲ್ಲಿ Akash Shinde ಆಡ್ತಾರೆ. ಯಾಕೆಂದರೆ ಲಾಸ್ಟ್ ಮ್ಯಾಚಲ್ಲಿ ಆಶೀಶ್ ಮಲಿಕ್ ಅವರು ಆಡಿದರು. ಬಟ್ ನಾವು ನೋಡಿದ್ವಿ ಲಾಸ್ಟ್ ಮ್ಯಾಚಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಅವ್ರಿಗೆ ಶೋಲ್ಡರ್ ಇಂಜುರಿ ಆಯಿತು. ಹಾಗಾಗಿ ಅದು ಮೈನರ್ ಇಂಜುರಿ ಥರ ಏನು ಕಾಣಿಸ್ತಿಲ್ಲ, ಒಂಥರ ಮೇಜರ್ ಇಂಜುರಿ ಥರನೇ ಕಾಣಿಸ್ತಿದೆ. ಯಾವುದೇ ಥರದ ಒಂದು ರಿಕವರಿ ಅಪ್ಡೇಟ್ಸ್ಗಳು ಕೂಡ ಇದುವರೆಗೂ ಬಂದಿಲ್ಲ. ಹಾಗಾಗಿ ಇನ್ನೂ ಒಂದು ಎರಡು ಮೂರು ಮ್ಯಾಚ್ ಮಿಸ್ ಮಾಡ್ಕೋತಾರೆ ಆಶೀಶ್ ಮಲಿಕ್ ಅವರು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅವರ ಪ್ಲೇಸಲ್ಲಿ Akash Shinde ಅವರು ಆಡ್ತಾರೆ. ಫಸ್ಟ್ ಮ್ಯಾಚು ಚೆನ್ನಾಗೇ ಪರ್ಫಾರ್ಮ್ ಮಾಡಿದ್ರು ಸೂಪರ್ ಟೆನ್ ತಗೊಳ್ಳೋದ್ರ ಮೂಲಕ. ಅದಾದಮೇಲೆ ನೆಕ್ಸ್ಟ್ ಟೂ ಮ್ಯಾಚಸ್ಸು ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಬರಲಿಲ್ಲ, ಹಾಗಾಗಿ ರೆಸ್ಟ್ನ ಕೊಟ್ಟಿದ್ದು ಅವ್ರಿಗೆ. ಇವಾಗ ಮತ್ತೆ ತೆಲುಗು Titans ವಿರುದ್ಧ ಕಾಣಿಸ್ಕೋತಾರೆ playing ಸೆವೆನಲ್ಲಿ. ಇನ್ನು ಎರಡನೇದಾಗಿ ರೈಟ್ ಕವರಲ್ಲಿ ಸಂಜಯ್ ಅವರು ಆಡ್ತಾರೆ. ಇವರೊಂಥರ ಡೀಸೆಂಟ್ ಪರ್ಫಾರ್ಮೆನ್ಸ್ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಈ ಕಡೆ ಹೈ ಆಗು ಪರ್ಫಾರ್ಮೆನ್ಸ್ ಮಾಡ್ತಿಲ್ಲ, ಈ ಕಡೆ ಲೋ ಆಗು ಪರ್ಫಾರ್ಮೆನ್ಸ್ ಮಾಡ್ತಿಲ್ಲ, ಒಂಥರ ಆ್ಯಾವ್ರೇಜ್. ಒಂದು ಮ್ಯಾಚಲ್ಲಿ ಮೂರು ಟ್ಯಾಕಲ್ ಆದರೂ ಮಿನಿಮಮ್ ಮಾಡೇ ಮಾಡ್ತಾರೆ. ಮತ್ತು ಐಫೈ ಇದುವರೆಗೂ ಬಂದಿಲ್ಲ, ಇವರಂತೂ playing ಸೆವೆನಲ್ಲಿ ಕಾಣಿಸ್ಕೋತಾರೆ. ಇನ್ನು ಮೂರನೇದಾಗಿ ಲೆಫ್ಟ್ ಕವರಲ್ಲಿ ಸತ್ಯಪ್ಪ ಮಟ್ಟಿ ಅವರು ಆಡ್ತಾರೆ. ಇವರು ಕೂಡ ಅದ್ಭುತವಾದ ಪರ್ಫಾರ್ಮೆನ್ಸ್ನೇ ಕೊಡ್ತಿದ್ದಾರೆ. Last match Jaipur Pink Panthers ವಿರುದ್ಧ ನಾಲ್ಕು ಟ್ಯಾಕಲ್ ಪಾಯಿಂಟ್ನ ತಗೊಂಡಿದ್ದಾರೆ. ಆ ನಾಲ್ಕು ಪಾಯಿಂಟ್ನಲ್ಲಿ ಎರಡು ಪಾಯಿಂಟ್ ಬಂದುಬಿಟ್ಟು ಬ್ಲಾಕ್ ಮಾಡಿರುವಂಥ ಎರಡು ಪಾಯಿಂಟು, ಇನ್ನು ಎರಡು ಪಾಯಿಂಟು ಡ್ಯಾಶ್ ಮಾಡಿರೋ ಪಾಯಿಂಟ್ಸು. ಇವರ ಆ್ಯಕ್ಚುಯಲ್ ಪ್ಲೇಸ್ ಬಂದ್ಬಿಟ್ಟು ರೈಟ್ ಕವರ್, ಬಟ್ ಯಾರು ಲೆಫ್ಟ್ ಕವರಲ್ಲಿ ಇಲ್ಲದೆ ಇರೋ ಕಾರಣದಿಂದ ಲೆಫ್ಟ್ ಕವರಲ್ಲಿ ಆಡ್ತಿದ್ದಾರೆ. ಇನ್ನು ನಾಲ್ಕನೇದಾಗಿ ರೈಟ್ ಇನ್ನಲ್ಲಿ ಅಲಿ ರೆಜಾ ಮಿರ್ಜಾಯಿನ್ ಅವರು ಆಡ್ತಾರೆ. ಇವರೇ ಇವಾಗ ನಮಗೆ ಆಪತ್ ಬಂದವ ಒಂಥರ ಮೈನ್ ರೈಡರ್ ಆಗಿಬಿಟ್ಟಿದ್ದಾರೆ ನಮ್ಮ ಟೀಮ್ಗೆ. ಫಸ್ಟ್ ಟೂ ಮ್ಯಾಚಸ್ ನೋಡಿದ್ರೆ ಇವರೊಂಥರ ಸಪೋರ್ಟಿಂಗ್ ರೈಡಿಂಗ್ ಆಗಿ ಯೂಸ್ ಮಾಡ್ತಿದ್ದು. ಅದಾದಮೇಲೆ ಕೋಚ್ ಹತ್ರ ಹೋಗಿ ಹೇಳಿದ್ದಾರೆ, ನನಗೆ ಸಪೋರ್ಟಿಂಗ್ ರೈಡಿಂಗ್ ಆಗಿ ಯೂಸ್ ಮಾಡ್ತೀರಾ, ಅವ್ರ ರೈಡಿಂಗ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊಳಗೆ ನಾಲ್ಕು ನಿಮಿಷ ನಾಲ್ಕೈದು ನಿಮಿಷ ಹೊರಟೆ ಹೋಗುತ್ತೆ, ನನಗೆ ಚಾನ್ಸಸ್ ಸಿಗಲ್ಲ ಅಂತ. ಅದಾದಮೇಲೆ ಮೂರನೇ ಮ್ಯಾಚಿಂದ ಇವರನ್ನ ಮೈನ್ ರೈಡರಾಗಿ ಯೂಸ್ ಮಾಡ್ತಿದ್ದಾರೆ. ಸಖತ್ ಪರ್ಫಾರ್ಮೆನ್ಸ್ನೇ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಐದನೇದಾಗಿ ರೈಟಿನಲ್ಲಿ ಲಾಸ್ಟ್ ಮ್ಯಾಚೆಲ್ಲ ಜಿತೇಂದ್ರ ಯಾದವ್ ಅವರು ಆಡ್ತಿರೋ, ಬಟ್ ಅವ್ರ ಕಡೆಯಿಂದ ಯಾವುದೇ ಒಂದು ಕಾಂಟ್ರಿಬ್ಯೂಷನ್ ಬರ್ತಿಲ್ಲ.
ಹಾಗಾಗಿ ಅವರ ಪ್ಲೇಸಲ್ಲಿ ನಮ್ಮ ಹೆಮ್ಮೆಯ ಕರ್ನಾಟಕದ ಪ್ಲೇಯರ್ ಆದಂಥ ಗಣೇಶ ಬಿ ಅವರು ಆಡ್ತಾರೆ. ಇವರನ್ನ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಯೂಸ್ ಮಾಡ್ತಿದ್ದಾರೆ. ಬಟ್ playing ಸೆವೆನಲ್ಲಿ ಇನ್ನೂ ಇದುವರೆಗೂ ಅವಕಾಶ ಕೊಟ್ಟಿಲ್ಲ ಇವ್ರಿಗೆ. ಇವರಿಗೆ playing ಸೆವೆನಲ್ಲಿ ಅವಕಾಶ ಕೊಟ್ಟರೆ ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ಆರನೇದಾಗಿ ರೈಟ್ ಕಾರ್ನರಲ್ಲಿ ಯೋಗೇಶ್ ದಹಿಯಾ ಅವರು ಆಡ್ತಾರೆ. ಲಾಸ್ಟ್ ಮ್ಯಾಚು ಯಾವುದೇ ಒಂದು ಟ್ಯಾಕಲ್ ಪಾಯಿಂಟ್ಸ್ ಸಿಗದೇ ಇರ್ಬೋದು ಇವ್ರಿಗೆ. ಬಟ್ ಅದರ ಲಾಸ್ಟ್ ಮ್ಯಾಚ್ ಎಲ್ಲ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಐಫೈ ಎಲ್ಲ ತಗೊಂಡಿದ್ದಾರೆ ಕೂಡ. ಬಟ್ ಟೀಮ್ನ ಚೆನ್ನಾಗಿ ಕೋಆರ್ಡಿನೇಟ್ ಮಾಡ್ತಿದ್ದಾರೆ. ಯಾವ ಟೈಮಲ್ಲಿ ಯಾವ ಪ್ಲೇಯರ್ ರೈಡಿಂಗ್ ಹೋಗಬೇಕು, ಯಾವ ಪ್ಲೇಯರ್ನ ಸಬ್ಸ್ಟಿಟ್ಯೂಟ್ ಮಾಡಬೇಕು, ಈ ಥರದ ಒಂದು ಸ್ಟ್ರಾಟಜೀಸ್ಗಳನ್ನ ಚೆನ್ನಾಗಿ ಯೂಸ್ ಮಾಡ್ತಿದ್ದಾರೆ ಕೂಡ. ಇವರಂತೂ playing ಸೆವೆನಲ್ಲಿ ಇದ್ದೇ ಇರ್ತಾರೆ. ಇನ್ನು ಏಳನೇದಾಗಿ ಲೆಫ್ಟ್ ಕಾರ್ನರಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ಇವರು one of the favourite player ನನಗೆ ಬೆಂಗಳೂರು ಬುಲ್ಸಲ್ಲಿ ಅಂತ. ಇವರ ಏಜ್ಗೆ ಮಿತಿಮೀರಿ ಪರ್ಫಾರ್ಮೆನ್ಸ್ನ ಕೊಡ್ತಿದ್ದಾರೆ ಬೆಂಗಳೂರು ಬುಲ್ಸ್ಗೆ. ಇವರ ಗೇಮ್ನ ನೋಡ್ತು ಅಂದರೆ ಹೊಸಬ್ರ ಥರ ಕಾಣಿಸ್ತಾನೆ ಇಲ್ಲ, ಯಾರೋ ಅನುಭವ ಆಟಗಾರ ಇರೋ ಥರ ಕಾಣಿಸ್ತಿದ್ದಾರೆ. ಹಾಗೆಯೇ ಎರಡು ಐಫೈ ಕೂಡ ತಗೊಂಡಿದ್ದಾರೆ. ಹೀಗೇನೆ ಪರ್ಫಾರ್ಮೆನ್ಸ್ ಮಾಡ್ತಾ ಇರಲಿ ನಮ್ಮ ತಂಡಕ್ಕೆ ಅಂತ ಆಶಿಸ್ತೀವಿ ನಾವು. ನಾವು ಲಾಸ್ಟ್ ಮ್ಯಾಚ್ನ ನೋಡೋದಾದರೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಟೋಟಲ್ ಇಪ್ಪತ್ತ ಎಂಟು ಪಾಯಿಂಟ್ನ ತಗೊಂಡಿದ್ದಾರೆ ಬೆಂಗಳೂರು ಬುಲ್ಸ್ ಅವರು. ಅದರಲ್ಲಿ ಹತ್ತು ರೈಡಿಂಗ್ ಪಾಯಿಂಟ್ ಆದರೆ ಇನ್ನು ಹದಿನೆಂಟು ಡಿಫೆನ್ಸಿವ್ ಟ್ಯಾಕಲ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಇಲ್ಲೇ ಗೊತ್ತಾಗುತ್ತೆ ನಮ್ಮ ತಂಡ ಯಾವ ಥರ ಒಂದು ಡಿಫೆನ್ಸಲ್ಲಿ ಸ್ಟ್ರಾಂಗ್ ಇದ್ದಾರೆ ಅಂತ. ಹಾಗಾಗಿ ನಾವು ಡಿಫೆನ್ಸಿವ್ ಆಟನೇ ಆಡಬೇಕಾಗಿರುತ್ತೆ ಮುಂದಿನ ಪಂದ್ಯದಲ್ಲೂ ಕೂಡ. ಸೊ ಈ ಒಂದು playing eleven ಯಾವ ಥರ ಇದೆ ಮತ್ತು ನಿಮ್ಮ ಪ್ರಕಾರದ playing eleven ಯಾವ ಥರ ಇರಬೇಕು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.